ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತು ಮುಂದೆ ಹೇಳು ಮಗನ.
ಗಜು ಗುಜು ಗಜು ಗುಜು.
ಏಯ್ ಏನ ಮಗನ?
ಸರ, ಗಾದಿ ಮ್ಯಾಗ ಕುಂತು ಮಾತಾಡೋಕೆ ಗಾದೆ ಮಾತಂತಾರು. ನೀ ಎಲ್ಲಿಗೆ ಹೋದಿ?
ಎಲ್ಲಿಲ್ಲ.
ಅಪಾರ್ಥ ತಿಳ್ಕೊಬೇಡ.
ಓಹೋ ಹೋ ಹೋ, ಹೋಲ್ ಬಿಡಪ್ಪ.
ಹಾ.
ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತೀನಿ. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಾಗದು ಸಂಧಿ ಅನ್ನೋರು, ಮಂದಿ ಅನ್ನೋರು.
ಹಾ. ಹಾ. ಮತ್ತು ನೀವು ಹೋದ್ರ, ಮತ್ತು ನಾವು ಹೋದ್ರ ಏನು ಮಾಡಕ್ ಬಂದಿ ಇಲ್ಲಿ? ಎದಕ್ಕೆ ಬಂದಿಲ್ಲ ಇಲ್ಲಿ?
ಸರ, ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಹಾ. ಮತ್ತೆ ಡ್ಯಾನ್ಸ್ ಯಾಕೆ ಮಾಡಾಕತ್ತಿ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ.
ಏನು ನಿನ್ನ ಹೆಸರು?
ಹೇಳ್ಬೇಕಾ?
ಹೇಳ ಮತ್ತೆ.
Googly sir, googly.
ಆ?
Googly, googly.
ಏನ?
ಗೂಗ್ಲಿ.
ಗೂಗ್ಲಿ?
ಹ್ಮ್.
ನೋಡಾಕ ಮಗ ಮುಂಗ್ಲಿ ಇದ್ದಂಗ ಅದಾನ. ಗೂಗ್ಲಿ ಅಂತ ಇದೆ ಅಂತ ಹೆಸರಲ್ಲ ಮಗನ?
ನಮ್ಮ I lover return ಇದು.
ಆ, ನಿಮ್ಮ I lover.
ಹಾ.
ಏನು ಕೆಲಸ ಮಾಡ್ತಿ?
ಶೇಂಗಾ ಹರಿತನ.
ಹ? ಎಲ್ಲಿ ಹೋ ಮಗನ?
ನಿಂದ ಸುಡಗಾಡ್ದಾಗ.
ಏಯ್, ಸುಡಗಾಡ್ದಾಗ ಯಾವರ ಶೇಂಗಾ ಬಿತ್ತಾನ ಆ ಮಗನ?
ಬೇಕಾದ್ರೆ ಬಾಲ ಶೆಡ್ಡಿಗೆ ತೋರಿಸ್ತಾನ.
ಅಲ್ಲ ಮಗನ, ಲೇ ಮಗನ, ಅದನ್ನ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತಿ?
ಬೇರೆ ಕೆಲಸ?
ಹಾ.
ಕುರಿ ಕಾಯ್ತಿಲ್ಲ ಸರ್, ಕುರಿ.
ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನು ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಎರಡದಾವು.
ಬಿಳಿ ಕುರಿಗೆ ಏನು ತಿನ್ನಿಸ್ತಿ?
ಹುಲ್ಲು.
ಮತ್ತು ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದೆ.
ಮತ್ತು ಕರಿ ಕುರಿ?
ಮನೆ ಮುಂದೆ ಗುಟಕ.
ಲೇ ಮಗನ, ಅದನ್ನೆಲ್ಲ ಬಿಡು. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋಕಿಲ್ಲಿ ಮಗನ, ಜನರಲ್ ನಾಲೆಜ್ ಬರ್ತೈತಿ.
ಓ, ಬೆಳಗ್ಗೆ ಪೇಪರ್ ಓದಿದ್ರೆ ಜನರೇಟರ್ ಬರ್ತೈತಿ.
ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲ್ಲಿ ಕಿರಾಣಿ ಅಂಗಡಿಯಾಗ ಸಿಗ್ತಾವ, ತೊಗೊಂಬರೋ.
ಕಮಿಟವ್ರ ಒಂದು 10 ರೂಪಾಯಿ ತೊಂಬರ್ರಿ.
ಏ ಮಗನ, ಅದನ್ನ ನಾವು ನೋಡಿ ತಿಳ್ಕೊಬೇಕು.
ಹೌದನ್ರಿ?
ಯಾಕಂದ್ರೆ ಎಡಳ್ಳಿ ಒಳಗೆ ಅದ್ಧೂರಿಯಾಗಿ ನಮ್ಮ ಅಡವಿ ಸಿದ್ದೇಶ್ವರ ಜಾತ್ರೆ ಮಾಡಕತ್ತಾರ ಮಗನ.
ಹಾ.
ಭಾಳ ಅದ್ಧೂರಿ ಖರ್ಚು ಮಾಡ್ಯಾರ. ಅದಕ್ಕೆ ಪೇಪರ್ದಾಗ ಕೊಟ್ಟಾರು. ಪೇಪರ್ದಾಗ ಏನೇನು ಬರ್ದಾರ ನೋಡು.
ಅಯ್ಯ ಮಸ್ತರ, ನೀನು ಪೇಪರ್ ತಂದಿ?
ಹಾಂ. ಹಾಂ.
ಎಲ್ಲಿ ಕಟ್ಟಿ ಅಂಗಡಿ ತಂದೆ, ಕಿರಾಣಿ ಅಂಗಡಿ ತಂದು?
ಏ ಮಗನ, ಪೇಪರ್ ಎಲ್ಲಿ ಸಿಗ್ತಾವಲ್ಲ ಮಗನ?
ನಮ್ಮ ಕಡೆ ಎಲ್ಲ ಮುಂಜಾನೆ ಕಟ್ಟಿ ಅಂಗಡಿ ಸಿಗ್ತಾವ ಸರ್.
ಹೌದು.
ಫಸ್ಟ್ ನಾವು ತನು.
ನಾವು ಓದ್ತು, ಆಮೇಲೆ ನೀವು ಓದು.
ಮೊದಲು ಗುರು.
ಹಾಂ.
ಈ ಕಡೆ ನೋಡು, ಆಮೇಲೆ ಶಿಷ್ಯ.
ನೀವು ಉಲ್ಟಾ ಹುಟ್ಟೇನ?
ಮತ್ತ?
ಮೊದಲು ಗುರು, ಆಮೇಲೆ ಶಿಷ್ಯ.
ಇದೊಂದ್ಸಲ ಗುರು ಹಾಕೊಂಡ್ಬಿಡು.
ಏ ಮಗನ, ನಾ ಓದ್ತು ಆಮೇಲೆ.
ಸರ್, ಫಸ್ಟ್ ನಾ. ನಾ ನಾ
ಚಡ್ಡಿ ಹರ್ಕೊಂಡಿ ಮಗನ.
ಗಟ್ಟಿ ಐತದು. ನೀವು ಒಬ್ಬನೇ ತಂದೇನು?
ಹೋಲ್ ಬಿಡು. ಹೌದು.
ನಾನು ತಂದನಪ್ಪ.
ಎಲ್ಲೈತಿ?
ಇಲ್ಲೈತಿ.
ಹಾಂ.
ಟಟಡಡ.
ಅಲ್ಲ ಮಗನ, I B ಊಟ ಕರ್ಕೊಂಡು ಹೋಗಿರಿ, ಇಲ್ಲಿ ತುಳು ಮಾಡ್ಕೊಂಡ್ ಬಂದ ನೋಡ್ರಿ ಇವ. ಗೊತ್ತಾತ್ ಮಗಳ. ಇದೇನ ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು? ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಏ ಮಗನ, ಹಿಂದಿಂದ ಓದಲೆ.
ನಾ ಮುಂದೆ ಹೋದವ.
ಇದೇನು? ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಡೆದಾಟ.
ಇದೇನು ಭಾರತ ದೇಶದಲ್ಲಿ ಹಾ ಲೇ ಮಗನ, ಭಾರತ ದೇಶದ ಕರ್ನಾಟಕ ಹೆಂಗ ನಾಪತ್ತೆ ಆಕೈತೋ ಮಗನ?
ಕರ್ನಾಟಕ ನಾಪತ್ಯ. ನಿನ್ನ ಗೊತ್ತಿಲ್ಲ?
ಹಾಂ
ಮೊನ್ನೆ ಇದ್ರಾಗ ಬಿಜಾಪುರ್ನಾಗ ಹೊಳ್ಳಿ ಬಂದು ನೀರು ಬಂದು ಲಕ್ಷ್ಮೀ ಬಿಜಾಪುರ ಮನಿ ಮುನಿ ಗೊತ್ತ.
ಹಾಂ ಹ್ಞೂ ನಿನಗೆ ತೋರ್ಸ್ಯಾಳ ನೋಡು ಪಾಪ ಆಕಿ. ಇದೇನು ಹನಿಗುಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಏ ಮಗನ, ಹಿಂದಿಂದ ಓದು.
ನಾ ಮುಂದಿದ್ದವ.
ಇದೇನು ಅಮ್ಮನ ತೋಳಿನಲ್ಲಿ
ನಮ್ಮಣ್ಣ ಗಟಾರಿನಲ್ಲಿ.
ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವ್ರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ವಾ ಮಗನ
ಅದಾವಿಲ್ಲ ಯಾವ ಪರವಾಳ ಅದಾವಿಲ್ಲ ಅದಾವ. ಈ ಕಡೆ ನಮ್ಮ ಅಂತಮ್ರಿ ಅದಾವಿಲ್ಲ ಬರಕ್ಕು ಹೈಕಿಲ್ಲ ಕೋನ್ಸ ಕಬೂತರ್ I ಚುಡಾವ್ ಚುಡಾವ್ ಸಪೋರ್ಟ್ ಅದನ್ನ ಹಿಂದೆ ಬೇಕಾದ್ರ ನಾ ಚುಡಾಯಿಸ್ರಿ ಚುಡಾಯಿಸ್ರಿ. ಬಡ್ಯಾಕ ಬಂದ್ರ ನಾ ಹಿಂದೆ ಸಪೋರ್ಟ್ ಅದನ್ನ. ಹಾ ಅತ್ತಿ ಮೀರಿ ಬಡ್ಯಾಕ ಬಂದ್ರ ಕಾಲ್ ಬಡ್ಡೆ ಹಾಸಿ ಬರವನ.
ಅಂತ ಮಗನ ನೀ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ ಹೇಳರೆ ಪೇಪರ್ ಓದಿ ಸಾಕು ಮಗನ. ಬಾಯಲ್ಲಿ ಒಂದು ಎರಡು ಪ್ರಶ್ನೆ ಕೇಳ್ತು, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನ್ನ ಪ್ರಶ್ನೆ ಕ್ಯಾ ಕ್ಯಾ ಪೂಚ್ತೆ ಪೂಚ್.
ಹಾ ನಾ ಪೂಸ್ತು ನೀ ಗೀಚ್.
ಎಲ್ಲಿ ಕಿಚಲಿ?
ಇಲ್ಲೆಲ್ಲ ಮತ್ತೆ ಎಡಳ್ಯಾಗ ಏನಿಲ್ಲ ಮಗನ, ಸಿಂಪಲ್ ಪ್ರಶ್ನೆ.
ಹಾ
ಗಾದೆ ಮಾತಂದ್ರೆ ಏನು?
ಸರ್ ಗಾದೆ ಮಾತು ಅಂದ್ರೆ ನಮ್ಮ ಯಾವ ಪರವಳಿ ಬಂದವನು
ಹಾ ಅದಾವ ನೋಡಿ ಎರಡು ಕೂತಾವ, ಒಂದು ಎಲೆ ಹೋಗೈತೆ ನೋಡು ಎದ್ದು, ಒಂದು ಹಾರಿ ಹೊತ್ತು ಒಂದು ಕೂತೈತಿ.
ಒಂದು ಹಾರಿ ಹೋಗೈತೆ, ಒಂದು ಇಲ್ಲೇ ಐತೆ, ಮೈಲಾರೆಲ್ಲ ಹಿಡಿದು
ಹಾಂ ಹಾಂ ಮೈಲಾರಿ ಹಿಡಿದು ಕುಣಿಶಾನ. ಹಾಂ
ಲಗತಾಳ ಲಗತಾಳ ಹೆಂಗ್ ಲಗತಾಳ ನೋಡಕ್ಕೆ.
ಹಾಂ
ಹಲ್ಲು ನೋಡು, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಮಗನ
ಆಕಿಗೋಸ್ಕರ ಒಂದು ಹಾಡು ಆಡ್ತಾರೆ ಸರ್.
ಹಾಡ ಹಾಡ್ತಿ? ಹಾಡಪ್ಪ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳದಾಗ ತೊಳೆದ ಮುತ್ತಿನಂಗ ಏ ಲಕ್ಷ್ಮೀ ಬಿಲಾಲ್ ಗೋಟೆ ಹೇಳತಾಲ ಮನಸೈತಿ ಈಕಿ ಮ್ಯಾಲ.
ಸಡ್ಡಿಗೆ ಏನೋ ಗಾತ ಮಾಡುವಂಗೆ ಕಾಣಕತ್ತಾನ ಮಗ. ಮಗನ ಅದ್ರ ಬಿಡಲಿ, ಗಾದೆ ಮಾತಂದ್ರೆ ಏನು ಹೇಳೋ ಮಗನ?
ಸರ್ ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಹೆಂಡತಿ ಮದುವೆ ಆಗಿರ್ತಾರೆ.
ಹಾ ಹೌದು, ಮದ್ವೆ ಸೀಸನ್ ಈಗ, ಗಂಡ ಹೆಂಡತಿ ಮದುವೆ ಆಗಿರ್ತಾರು.
ನಿಂದಾಗಿತ್ತೇನೆ ಎಟ್ರ ಮಾಡ್ಕೋತ ಹೆಂಗವು?
ಯಾಕ ಮಾಡ್ಸವಿದ್ದೇನ? ಹಾಂ ಮಗನ. ಹ್ಞೂ ಮದುವೆ ಆಗಿರ್ತಾರು, ರೂಮ್ನ್ಯಾಗ ಹೊಕ್ಕಾರ,
ಗಂಡ ಹೆಂಡತಿ ಮದುವೆ ಆಗಿರ್ತಾರೆ, ರೂಮ್ನಾಗ ಹೊಕ್ಕಾರ, ಚಿಲ್ಕ ಹಾಕುತ್ತಾರೆ, ಸೌಕಾಶ ನಡ್ಕೊತ ಹೊಕ್ಕಾರ, ಗಾದಿ ಮ್ಯಾಗ ಕುಂದಿರ್ತಾರ.
ಚಿಲಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ ಹಾಂ ಓಯ್ ಏನು ಶಟಿ ಬ್ಯಾನೆ ಬರ್ತೈತೆ ನಿನಗೆ?
ಗಾದಿ ಮ್ಯಾಗ ಕುಂತ ಹಂಗಲ್ಲದ, ಗಾದಿ ಮ್ಯಾಗ ಕುಂದಿರ್ತಾರೆ.
ಹಾಂ ಗಾದಿ ಮ್ಯಾಗ ಕುಂತ ಮುಂದೆ
ಗಾದಿ ಮ್ಯಾಗ ಕುಂದಿರ್ತಾರೆ.
ಗಾದಿ ಮ್ಯಾಗ ಕುಂತ ಬಹುಶಃ ಕುದುರೆ ಜಡ್ಡೆ ಇರ್ಬೇಕಲ್ಲ ಮಗನ ನಿನಗೆ.
ಹಂಗಲ್ಲ ಅದು.
ಹಾಂ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ ಮುಂದೆ ಹೇಳು ಮಗನ.
ಗಜು ಗುಜು ಗಜು ಗುಜು.
ಏಯ್ ಏನ ಮಗನ?
ಸರ, ಗಾದಿ ಮ್ಯಾಗ ಕುಂತು ಮಾತಾಡೋಕೆ ಗಾದೆ ಮಾತಂತಾರು. ನೀ ಎಲ್ಲಿಗೆ ಹೋದಿ?
ಎಲ್ಲಿಲ್ಲ.
ಅಪಾರ್ಥ ತಿಳ್ಕೊಬೇಡ.
ಓಹೋ ಹೋ ಹೋ, ಹೋಲ್ ಬಿಡಪ್ಪ.
ಹಾ.
ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತೀನಿ. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಾಗದು ಸಂಧಿ ಅನ್ನೋರು.
ಹಾ. ಹಾ. ಮತ್ತು ನೀವು ಹೋದ್ರ?
ಮಂದಿ ಅನ್ನೋರು.
ಮತ್ತು ನಾವು ಹೋದ್ರ?
ಹಂದಿ ತಂದಿ ಅನ್ನೋರು.
ಅಲ್ಲ ಮಗನ, ಹೋಲ್ ಬಿಡು. ನೀನು ನಾಟಕ ಡೈಲಾಗ್ ಭಾರಿ ಹೇಳ್ತಿ ಅಂತಲ್ಲ?
ಬಾರಿ ಹೇಳ್ತಾನೆ ಸರ್.
ನೀವು ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ?
ಮಾಡ್ತಾನ್ರಿ.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಏ ಮಗನ, ಶಿವರಾತ್ರಿ ಆಗಿ ಹೋಗೈತೆ ಮಗನ. ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಹ್ಞೂ, ಆತಳಪ್ಪ. ಆ ನಾಟಕದಾಗ ನೀ ಹೆಣ್ಪಾತ್ರ ಮಾಡ್ಬೇಕು.
ಏನಪತ್ರ?
ಹಾಂ.
ಆಗುದಿಲ್ಲಪ್ಪ.
ಯಾಕ?
ನಾ ಗಂಡಸದ.
ಇವತ್ತೊಂದು ದಿವ್ಸ ಹೆಣ್ಪಾತ್ರ ಹಾಕ.
ಏ, ಆಗುದಿಲ್ಲಪ್ಪ.
ಯಾಕ?
ಈಗ ಲಕ್ಷ್ಮಿ ಪ್ರಪೋಸ್ ಮಾಡೋನು ಹೆಣ್ಪಾತ್ರ ಹೇಳ್ತೀನಿ. ಹೊಡೆದಾರ ನಿನ್ನ ಮಾರಿ ಕೆತ್ತುವಂಗ.
ಏ ಮಗನ, ನೀ ಏನಾರ ಪಾತ್ರ ಚೆನ್ನಾಗಿ ಮಾಡಿದೆ ಅಂದ್ರೆ ಆ ಲಕ್ಷ್ಮಿ ಕಡೆಯಿಂದ ಉಮ್ಮ ಕೊಡಿಸ್ತೀನಿ.
ಹಾ. ಹೌದಾ?
ಹಾ. ಹಾಂ ಹಾ.
ಹೌದಾ? ಲಕ್ಷ್ಮಿ ಕಡೆ ಉಮ್ಮ ಕೊಡಿಸ್ತೀಯ?
ಹೌದು.
ಪಾತ್ರ ಚೆನ್ನಾಗಿ ಮಾಡಿದ್ರ ಅವ್ರ ರೌಂಡ್ ಮಾಡ್ತಾನ ನೋಡಿ ಈಗ.
ಹಾ. ಅಲ್ಲ ಮಗಳ, ಏ ಪಾತ್ರ ಮಾಡ್ದಂಗಪ್ಪ. ಏನಿಲ್ಲ, ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ಹಾ. ನನ್ನ ಗಂಡ ಎಲ್ಲದನ?
ಏ, ಯಾರೋ ಒಬ್ಬ ಹುಡುಗಿ ಅದು ಬರಲಿ ಬರಲಿ, ಕಳಿಸ್ರಿ ಮ್ಯಾಗ ಬಾ. ಹತ್ತ ಅವ್ನ ಎಬ್ಸ್ರಿ ಮ್ಯಾಗ. ಹತ್ತ ಹುಲಿ, ಹೌದಾ ಹುಲಿ, ಎಡಲಿ ಹುಲಿ ನೀನ ನೋಡ. ಹತ್ತ, ಏನು ನಿನ್ನ ಹೆಸ್ರು? ಹಾಂ, ಸಮರ್ಥ. ಇಲ್ಲಿ ಅಡ್ಡ ಮಾಡ್ಕೋ ಸಮರ್ಥ. ಹಾಂ, ಅಡ್ಡ ಮಾಡ್ಕೋ. ಹಾಂ, ಶಬಾಷ್. ಕೈ ಎದಿ ಮ್ಯಾಗ ಇಟ್ಕೋ. ಹಾಂ, ಕಣ್ಣು ಮುಚ್ಚಿದ್ರ ಸತ್ತಿ ನಗಬೇಡ. ಇವ ನಿನ್ನ ಗಂಡ.
ಇವ ನನ್ನ ಗಂಡ.
ಹಾಂ.
ನನಗೆ ಊದದಲ್ಲ ಇವ.
ಹಂಗ ತಿಟ್ಕೋಲಿ.
ಎಲ್ಲಿ ಇಟ್ಕೊಲಿ?
ಏ ತಿಳ್ಕೊ ತಿಳ್ಕೊ.
ಏ ಮಾಸ್ತರ, ಏ ಮಾಸ್ತರ, ಏ ಮಾಸ್ತರ, ಏ ಮಾಸ್ತರ, ಜಿಪ್ ಹಾಕೊಂಡಿಲ್ಲ ಅವ.
ಹಾಂ, ಏನಾತ ಏನಾತು ಏನಾತ? ಲೇ ಸಮರ್ಥ, ಜಿಪ್ ಹಾಕೋಲಿ. ಹಾಕೊಂಡಿ? ಹಾಂ, ಹಾಕೊಂಡಿ. ಹಾಂ, ಮಾಡ್ಕೊ. ಏ ಗಪ್ಪ, ಹೆಣ ಹೇಳ್ಬಾರ್ದು. ಶರ್ಟ್ ಕೆಳಗೆ ಜಗ್ಗ. ಹಾಂ, ಶರ್ಟ್ ಕೆಳಗೆ ಜಗ್ಲಿ.
ಹಾಕೊಂಡ ನಾವು. ಹಾ, ಶರ್ಟ್ ಕೆಳಗೆ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಐ ಗಪ್ಲಿ, ಅಪರೂಪಕ್ಕೆ ಹೆಣ ಸಿಕ್ಕೈತಿ ಮಗನ. ಹಾಂ, ಕೇಳಿ, ಡೈಲಾಗ್ ಬರ್ದೈತಿ ಲಕ್ಷ ಒಟ್ಟು ಕೇಳ ಮಗನ.
ಕೇಳ್ತಾನ.
ಅಸ್ಲೋತ್ರೋ ವಿಸ್ಲತ್ರ.
ಇಲ್ಲಿ ಒತ್ರ, ಇಲ್ಲಿ ಒತ್ರ.
ಏ ಎಲ್ಲೇ ಮೊದಲಿ ಗಂಡ ಸತ್ತನು ಅಳತಿ ಹೆಂಗೆ ತೋರ್ಸ್ ನೋಡು, ಫೀಲ್ ಕೊಡು ನೋಡು. ಗಂಡ ಸತ್ತ ಏ ಹೆಣ ಮಣ್ಕೋ ಹೇಳ್ಬಾರ್ದು. ಗಂಡ ಸತ್ತನ ಹೆಂಗೆ ಅಳತಿ, ಫೀಲ್ ಕೊಡು ಫೀಲ್. ಇದೇನಾ?
ಒಣ್ಣಿ ಇದು.
ಯಾರ್ದ?
ಲಕ್ಷ್ಮಿಂದ.
ಓಹೋ ಹೋ ಹೋ. ಹಾಂ, ಇದೇನಾ?
ಕಣ್ಣೀರು.
ಓ ದುಃಖ.
ಅಳು ಬರ್ಬೇಕಲ್ಲ.
ಹಾಂ ಹಾಂ ಹಾಂ, ಫೀಲ್ ಕೊಡು ಫೀಲ್. ಗಂಡ ಸತ್ತನ ಹೆಂಗೆ ಅಳತಿ?
ಮೊದ್ಲೇ ಪಿಲ್ ಕೊಡ್ಲೆ?
ಒಂದೇ ಫೀಲ್. ಓ ಅಟ್ಟು ಬೇಡಲಿ, ಇಟ್ಟ ಸಾಕು. ಹಾ, ಗಂಡ ಸತ್ತಾನ ಅಳು ನೋಡುನು. ಏ ಮನ್ಕೊ. ಹ್ಞೂ, ಏನ ಮೈಯಾಗ ಎಲ್ಲೋ ತುಂಬಾಕತ್ರ ನೋಡ. ಸವದತ್ತಿ ಎಲ್ಲೋ ಬಂದ್ರೆ ಆಮೇಲೆ. ಹಾಂ, ಬಾಯಿ ನೋಡ, ಬಾಯಿ ಪಡ್ಸಡಿಗೆ ಪೂಲ್ ಆಗೈತಿ.
ನನ್ನ ಗಂಡ ಸತ್ತ, ನಿಮ್ ಗಂಡ ಅಲ್ಲ. ನನ್ನ ಗಂಡ ಆದ್ರ
ಏಯ್ ಓಯ್ ಸೊದ್ದಾತ್ ಲಕ್ಷ್ಮಿ ಮೈಕ ಮುಟ್ಟೋದಿಲ್ಲ ಅದು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಏಯ್ ಓಯ್, ಅವಾಜ್ ಏನು ಮುಂದೆ ಬಿಡತ್ತೀವಿ ಹಿಂದೆ ಬಿಡತ್ತೀವಿ?
ಅಯ್ಯೋ ನನ್ನ ಗಂಡ ಆದ ಬಾಳ, ನನ್ನ ಗಂಡ ಆದ ಯಾವ, ನನ್ನ ಗಂಡ ಆದ ಯಾವ.
ಮಾದೇವಣ್ಣ ಅದ ನೋಡ ಅಲ್ಲಿ, ಮಾದೇವಣ್ಣ.
ಮಾಧವಲ್ಲ ನನ್ನ ಗಂಡ ಆದ್ರ ಮಾಧವಲ್ಲ ಮಾಧವಲ್ಲ ಎಲ್ಲಾದ್ರೂ ಗೊತ್ತೈತಲ್ಲ?
ಏನಂದ್ರು ಮಾದೇವಣ್ಣ? ಏನಂದ?
ಎಲ್ಲಾದ್ರೂ ಗೊತ್ತೈತಲ್ಲ?
ಏನಂದ?
ನಿನ್ನ ಗಂಡ ಆದ್ರೆ ಏನಾತಲ್ಲ? ಇಲ್ಲ ಅಂದರು ಮೈಲಾರಲ್ಲ ನನ್ನ ಗಂಡ ಆದ ಮೈಲಾರಲ್ಲ.
ಅನುಕೂಲ ಆತಲ್ಲ.
ಹ್ಞೂ
ಲಕ್ಷ್ಮೀ ನನ್ನ ಗಂಡ ಆದ
ಏಯ್ ಎಲ್ಲಿದ ನಿನ್ನ ಗಂಡ?
ಇಲ್ಲದಲ್ಲ.
ಹಾಂ ಏ ಸಮರ್ಥ ಸಮರ್ಥ ಏನಾರ ನೋಡಿ ಅಂಜಿ ಗಿಂಜಿ.
ನೀ ಏನು ನೋಡ ಅಂಜಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಯಾರು ಕರಿ ಗುಲಾಬ್ ಜಾಮ್ ತಂದನ. ನಿನಗೊಂದು ಹಾಕತ್ತಿ, ನನಗೊಂದು ಹಾಕ. ಸುಮ್ ಕುಂದ್ರ, ಚುಪ್ಪ ಗಪ್ಪ. ಭಾಳ ನೋಡ ಅಂಜತನಪ್ಪ ಸಮರ್ಥ. ಚಟಿ ಕೆಳಗೆ ಜಗ್ತಾನ ತಡಿ. ಚುಪ್ಪ. ಎಲ್ಲ ವಿಚಿತ್ರ ಐತಪ್ಪ ಇದು.
ಡಿಫ್ರೆಂಟ್ ಐತಿ, ಎಡಳಿ ಏನ ಅದು.
ಎಡಳಿ ಏನಲ್ಲ. ಅಯ್ಯಯ್ಯ ಲಲಗಂಡ ಎಲ್ಲಿ ವಾಯ್ದೋ ಲಲಗಂಡ, ಜಾತ್ರೆ ಮಾಡಲ್ದ ವಾದೆಲ್ಲೋ ಲಲಗಂಡ.
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದಂತ.
ನಿಮ್ಗೆ ಯಾರು ಹೇಳ್ಯಾರು?
ಪ್ರವೀಣ್ ಹೇಳ ನೋಡು, ಮಾಡ್ಕೋತಾನ ನಡು ಪ್ರವೀಣ್ ಆ್ಯಂಕರಿಂಗ್ ಮಾಡತ್ತಲ್ಲ.
ಏನ ಇಂಥ ಕೆಲಸ ಬಿಟ್ಟಿಲ್ಲ ನೀ? ಆ ಮದುವೆ ಆಗಿಲ್ಲ ಇನ್ನ?
ಹಾಂ
ಅದಕ್ಕೆ ಮಾಡಾಕ್ತಾನದು. ಮದುವೆ ಹಾಕಿರ ಮಾಡ್ತಿದ್ಯಾಕ? ಭಾಳ ನೋಡ್ಬೇಡ ನೋಡು, ಕಣ್ಣು ಕಣ್ಣು ನೋಡಿ ನೀನು. ಸರ, ನನ್ನ ಗಂಡ ದಿನ ಬಾಳೆಹಣ್ಣು ತಿನ್ನಿಸ್ತಿದ್ದ.
ಹಾಂ ಹಾಂ ಹೆಂಗ?
ಅವು ಹೇಳೋದು ಕರೆಕ್ಟ್ ಐತೆ. ಆದ್ರೆ ನನ್ನ ಗಂಡ ತಪ್ಪು ಮಾಡ್ತಿದ್ದ.
ಹೆಂಗ?
ಸ್ಟೇಟ್ ಬಿಡ್ತಿದ್ದ, ಒಕ್ಕಲ್ ತರ್ತಿದ್ದ.
ಏಯ್ ಏನವ?
ಬಾಳೆಹಣ್ಣ.
ಹಾಂ ಹಾಂ
ಸ್ಟೇಟ್ ಬಿಡ್ತಿದ್ದ, ಒಕ್ಕಲ್ ತರ್ತಿದ್ದ.
ಹ್ಞೂ
ಇಲ್ಲ, ನನ್ನ ಬಾಳೆಹಣ್ಣು ತಿನ್ಸವ್ರು ಯಾರು?
ಆವತ್ತು ನೋಡಿದ್ದ.
ಎಟ್ಟು ಬರ್ಗೆಟ್ಟಿಯೋ.
ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಸಮರ್ಥಗೆ. Thank you so much. ಹಾ ಹುಲಿ ಜಿಗೆ ಹಾಂ ಭಾರಿ ಮಾಡ್ತಿಲ್ಲ ಮಗನ. ಫೋನ್ ಬತ್ ನೋಡು, ಫೋನ್ ತೆಗಿ ಮಗನ. ಫೋನ್ ತರಬೇಡ ಅಂದ್ರೆ ಫೋನ್ ತಂದೆ ಆ ಮಗನ. ಫೋನ್ ತೆಗಿ, ರಿಸೀವ್ ಮಾಡಿ ಯಾರಾಚಾರ ನೋಡು. ಗುರ್ರ ಅನ್ನೋದೈತಿ ಮಗನ.
ಮಣಿಪುನ.
ಹಾಂ ರಿಸೀವ್ ಅದ್ನ್ಯಾಗ ಬೂಟ್ ಯಾಕೆ ಬಿಚ್ಚಾತಿ?
ಬೂಟನು.
ಹ್ಞೂ ಓಯ್ ಚಪ್ಪಲಿ ಯಾಕೆ ಬಿಡಾತಿಲ್ಲ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡ್ರೆ ಋಷಿ ಹಾಕಿದ್ದು.
ಹಾಂ ಹ್ಞೂ ಮತ್ತೆ ಹೆಂಗ?
ನಮ್ಮ ಕಾಲದಾಗ ಹಂಗಲ್ಪ. ಎರಡು ಕಾಲ್ ಮಾರಿ ಬಡ್ದಾಗ ಋಷಿ ಹಾಕವು.
ಮಾತಾಡ ಮಾತಾಡ.
Hello mummy.
ಓ ಹ್ಞೂ ಸರಿಯಾಗಿ ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ ಮಗ್ಗ.
ಹಲೋ ಡ್ಯಾಡಿ.
ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಆತ ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ
ಚೆಲ್ಲರ ಮುಂದಾಗ.
ಆ ಮಗನ.
Hello mummy.
ಹಾಂ
ವಾಟ್ ಏನು? ಹೇ ಟೀಕ್ ಇಲ್ಲ.
I can't believe this watch. German ಬುಟ್ಟಿ ಮೇ ಕಾಡ್ ರಕ್ಕ. हाँ, जर्मन बुट्टी में काट रखो, डब मार.
ಹಾ.
डब मारन जाको तुझ डब पड़ेंगे भी, तुझे कौन उठाने वाले? ठीक है, रखो. हाँ.
ಅಯ್, ಮತ್ತೆ ಯಾಕೆ ಬಿಡಿ ಆಯ್ತಿಲ್ಲ ಅದನ್ನ?
ಕಟ್ಟು ನಿಮ್ಮ ಮೈ ಮಾಡ್ತಾಳ, ಕಟ್ಟು ಕಟ್ಟು ಮಲ್ಲಿ ತಲೆ ಮೇಲೆ ತಾಟ್ ಹಾಕೊಂಡು ಹೋಗೋದಾಕತ್ತೆ ಸರ್. ಸೈ ಸಿಹಿ ಸುದ್ದಿ.
ಸಿಹಿ ಸುದ್ದಿ? ಏನು ಅಂತ ಸಿಹಿ ಸುದ್ದಿ? ಓ, ಏನು ಸಿಹಿ ಸುದ್ದಿ ಓ ಮಗಳ? ಹಾ.
ಸಿಹಿ ಸುದ್ದಿ, ಸಿಹಿ.
ಏನು ಸಿಹಿ ಸುದ್ದಿ ಓ ಅಂಥದ್ದು? ನಿಮ್ಮ ಅವ್ವ ಫೋನ್ಯಾಗ ಏನು ಸಿಹಿ ಸುದ್ದಿ ಹೇಳ.
ಆನಂದ್ ಬಿರ್ಸತಕೈತೆ.
ಹಾ, ಏನು ಸಿಹಿ ಸುದ್ದಿ?
ಸಿಹಿ ಸುದ್ದಿ.
ಹಾ, ಏನು ಸಿಹಿ ಸುದ್ದಿ? ಹಾ, ಅಯ್, ಏನು ಮಾಡತ್ತೆ?
6 ತಿಂಗಳು ರಿಚಾರ್ಜ್.
ಓ.
ಸಿಹಿ ಸುದ್ದಿ.
ಹಾ.
ಸರ್, ಸಿಹಿ ಸುದ್ದಿ.
ಸಿಹಿ ಸುದ್ದಿ. ಏ ಏ ಅವಿ, ದಯವಿಟ್ಟು ಕಣ್ಣು ಮುಚ್ಕೋ, ಒಳಗೆ ಚಡ್ಡಿ ಹಾಕಿಲ್ಲ ಅವ.
ಸರ್, ಸಿಹಿ ಸುದ್ದಿ.
ಏನು ಅಂತ ಸಿಹಿ ಸುದ್ದಿ?
ಕಿವ ಹೇಳ್ತೀನಿ ಸರ್.
ಹಾಂ, ಹೇಳಪ್ಪ, ಹೇಳ. ಹಾಂ, ಹೇಳ. ಹಾಂ, ತಗೋ, ಆಯ್ಬ್ಯಾಗ ಉಂಡುದೆಲ್ಲ ಒಳಗೆ ಕಕ್ಕಸ್. ಹಾಂ, ಏ ಮಗಳ, ನಡಿ, ಕುಸ್ತಿ ಆಡಕ್ಕೆ ಹೋಗೋಣ ಆ ಕಡೆ.
ಸಿಹಿ ಸುದ್ದಿ ಹೇಳ್ತೀನಿ ಬೇಡ.
ಏನು ಸಿಹಿ ಸುದ್ದಿ ಹೇಳ.
ಇವತ್ತು ನಮ್ಮನೆ ಕೋಳಿ ತತ್ತಿ ಹಾಕೈತಿ.
ಕೋಳಿ ತತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನೇ?
ಹ್ಞೂ ಸರ್.
ಎಂಥ ಫ್ಯಾಮ್ಲಿ ನಿಮ್ಮದು?
ತತ್ತಿ ಫ್ಯಾಮಿಲಿ.
ಹಾಂ, ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನು ಮಾಡಿಸ್ತಿಲ್ಲ?
ನಮ್ಮ ಮನೆ ಊಟಕ್ಕೆ ಬರ್ತೀರಾ?
ಹಾಂ.
ನಮಗೂ ಖುಷಿ.
ಏನ?
ಮಾಸ್ತರ್ ನಮ್ಮ ಮನೆಗೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವು ಏನ್ರ ಪೇಷಂಟ್ ಮಾಡಿಸ್ಬೇಕು.
ಹಾಂ. ಏನು ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರೆ ಚಿಕನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತು ವಡ, ಬಗಲ್ ವಡ.
ಹಾಂ. ವಾವ್. ಆಹಾ. ಹಾಂ ಹಾಂ. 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 ಹಾಂ, ಲೇ ಮಗನ, ತೂತ್ ವಡ ಕೇಳಿ, ಇದ್ಯಾವ್ದು ಲೇ ಬಗಲ್ ವಡ?
ಬಗಲ್ ವಡ ಗೊತ್ತಿಲ್ಲ?
ಹಾಂ.
ರೀಲ್ಸ್ ಒಳಗೆ ಇಟ್ಟಕ್ಕೆ ಇದ್ದಾವ ವಿಡಿಯೋ ಮಾಡ್ತಾನೆ, ಗೊತ್ತಿತ್ತಲ್ಲ?
ಹೌದು.
ಹಿಂಗ ಬಡಿತಾನೆ, ಹಿಂಗ ಆಗ್ತಾನ, ಬಡಿದಿದ್ದೆ ಹಾಕುದಿದ್ದೆ, ಬಡಿದಿದ್ದೆ ಹಾಕುದಿದ್ದೆ, ಬಡಿದಿದ್ದೆ.
ನೀನ ಲಕ್ಷ್ಮಿ ಇಬ್ರು ಸ್ಪೆಷಲ್ ಮಾಡ್ಕೊಂತೀನ್ರ ಅದನ್ನ.
ಬೇಕಾದ್ರೆ ನೀ ತಿಂದು ನೋಡು.
ಹಾಂ.
ಸರ್, ಇನ್ನೊಂದು ಪ್ರಶ್ನೆ.
ಏನ?
ನಾ ಮಾಡ್ದಾಗ ನೀ ಮಾಡ್ತೋರ್ಸು.
ನೀ ಮಾಡಿದೆ ನಾ ಮಾಡ್ಬೇಕಾ?
ಹಾ.
ಏನು ಮಾಡ್ಬೇಕು ಹೇಳ.
ಸರ್, ನೀವು ದೊಡ್ಡವ್ರು, ತಿಳಿದವ್ರು.
ಹೌದು. ಹೌದು.
ನಾವೇನೋ ತಪ್ಪು ಮಾಡ್ರ ಬುದ್ಧಿ ಮಾತು ಹೇಳೋರು.
ಹೌದು.
ನಾಚಿಕೆ ಬಿಟ್ಟವ್ರು.
ಹೌದು. ಐ, ಏನು ಮಾಡ್ಬೇಕು ಹೇಳ ಮಗನ. ಹಾಂ.
ಬರ್ರಿ ಸರ್.
ಎಲ್ಲಿ?
ಇಲ್ಲಿ.
ಏನು ಒಣಕಿ ಒಬ್ಬವನು ಕಿಂಡಿ ಹತ್ತ ದಾಟ್ಲೇನ ಅಲ್ಲಿ?
14 ಕಮಾನ್ ತೋರಿಸ್ತಾನ, 14 ಕಮಾನ.
ಬ್ಯಾಡಳಪ್ಪ.
ಎರಡು ಕಮಾನ್ ಎಷ್ಟ ಕಟ್ಟಿಪ್ಪ.
ಆಹಾ, ಬ್ಯಾಡ.
ಫ್ರೀ ಪುಕ್ಷಟ್ ನೋಡೋಗ್ರಿ.
ಆಹಾ.
ಸರ್, ಇನ್ನೊಂದು ಪ್ರಶ್ನೆ.
ಏನ?
ನೀ ಸೋತ್ರ 100 ರೂಪಾಯಿ, ನಾ ಗೆದ್ರೆ 200 ರೂಪಾಯಿ.
ಹೌದಾ?
ಹಾ.
ಆತ್, ಕೇಳು.
ರೊಕ್ಕ ತೋರ್ಸಪ್ಪ.
ಹಾಂ, ಕೊಡ್ತೀನಿ ಕೇಳ.
ರೊಕ್ಕ.
ಹಾಂ, ನೀ ಪ್ರಶ್ನೆ ಕೇಳ ಮೊದಲು. ಇಲ್ಲ, ಹಾಂ, ಮೈಲಾರ ಕೊಡ್ತು.
ರೊಕ್ಕ.
ಹಾಂ, ಏನು ಪ್ರಶ್ನೆ ಕೇಳ ಮಗನ.
ನೀ ಸೋತ್ರ ಎಷ್ಟು?
100 ರೂಪಾಯಿ.
ಲಾಗಿದ್ರ?
200. ನಿನಗ್ಯಾಕೆ 200, ನನಗ್ಯಾಕೆ 100?
ಎಡಳ್ಳಿ ಜಾತ್ರೆ ಮಾಡಕ್ ಬಂದ್ರಪ್ಪ, ರೊಕ್ಕ ಮಾಡ್ಕೊಂಡು ಹೋಗ್ಬೇಕು.
ಓ ಹೋ ಹೋ, ಕೇಳ, ಪ್ರಶ್ನೆ ಕೇಳ. ಹಾಂ ಹಾಂ, ಪ್ರಶ್ನೆ ಹಾಂ.
ಆ ನೋಡ್ರಿ. ಲಕ್ಷ ಕೊಟ್ಟು ಕೇಳು.
ಹಾಂ.
ಹಾರುವಾಗ ನಾಲ್ಕು ಕಾಲು, ಓರುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕುಂದ್ರುವಾಗ ಒಂದು ಕಾಲು.
ಹ್ಞೂ. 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 ಹ್ಞೂ.
ಇದು ಯಾವ ಪಕ್ಷಿ ಹೇಳ್ರಿ?
ಅದಕ್ಕೆ ಹೇಳ್ತಾರೆ ನೋಡಿ, ಕಳ್ಳರು ನಂಬಿರು ಕುಳ್ಳರು ನಂಬಾರ್ದು ಅಂತೇಳಿ. ತಗೋ, 200 ರೂಪಾಯಿದವು, ಉತ್ತರ ಹೇಳ. ಲೇ ಗಿಡ್ಡ.
ಲೇ ಹೌದಾ?
ಏ ಮಗನ.
ಮಗನ ಅನ್ಬಾರ್ದು ಮಾಸ್ತರ.
ಯಾಕ?
ಮಗನಂದಿ ಇಲ್ಲಿಂದ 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 ಇಲ್ಲಿ ಮಟ್ಟ ಉರಿತದ ಮತ್ತೆ ಹೇಳ್ತಲ್ಲ.
ಮಂಗ್ಯಾನ ಮಗನ.
ಮತ್ತು ಮಗನ ಹತ್ತಿಲ್ಲ.
ಯಾಕ?
ನಾನು ನಿನ್ಗೆ ಹುಟ್ಟಿ ನಾನು.
ಲಾ ಮಗನ, ರೊಕ್ಕ ಕೊಟ್ಟು ನೀ ತೊಗೊಂಡು ಹೊಂಟಿ, ಉತ್ತರ ಹೇಳು ಮಗನ.
ನೀ ಸೋತ್ರ ಎಷ್ಟು?
100 ರೂಪಾಯಿ.
ನಾ ಗೆದ್ರ?
200.
ತಗೋ.
ಹಾಂ.
ನನಗ್ ಗೊತ್ತಿಲ್ಲ.
ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಹಾಸ್ಯ ಕಲಾವಿದರಿಗೆ. ಮತ್ತೆ ತದನಂತರ ಒಂದು ವಿಭಿನ್ನ ಗೆಟಪ್ನಲ್ಲಿ ಮತ್ತೆ ನಿಮ್ಮನ್ನ ಹಾಸ್ಯದ ಮುಖಾಂತರ ತೇಲಿಸ್ತೀವಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮನ ಮುಂದುವರ್ಸೋಣ. ನೋಡೋಣ ಒಂದು ವಿಶೇಷವಾದ ಗೀತೆ.
ಓಕೆ, ಧನ್ಯವಾದಗಳು. ನಿಮ್ಮೆಲ್ಲರನ್ನ ಬಹಳ ಅದ್ಭುತವಾಗಿ ರಂಜಿಸಿ ತಮ್ಮದೇ ಆದ ಹಾಸ್ಯ ಚಟಾಕಿಯನ್ನ ಪ್ರಸ್ತುತಪಡಿಸಿರುವಂತಹ ಈ ನಮ್ಮ ಭಾಗದ ಜನಪ್ರಿಯ ಕಾಮಿಡಿಯನ್ಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ಈಗ ಕೇಳಿ ನೇರವಾಗಿ ಒಂದು ಸೊಗಸಾದ ಜನಪದ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ತಂಡದ ಹೆಮ್ಮೆಯ ಗಾಯಕರಾಗಿರುವಂತಹ trending star music Mailari ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
hello hello ಅಣ್ಣ ಒಂಚೂರ ಬಾಕ್ಸ್ ಬಿಟ್ಟು ಸರಿ ಅಲ್ಲ, ಅನ್ನೇನು ಲವರ್ ಗತಿ ಟ್ಯಾಕ್ ಬಿಡ್ಕೊಂಡು ನಿಂತು ಬಿಟ್ರಲ್ಲ.
ನಾ ಹೇಳ್ರೆ ಸರಿ ಇಲ್ಲ ಅವ್ರು.
ಒಂಚೂರು ಸರಿ ಅದನ್ನ ಸರ್ದಂಗೆ ಮಾಡ್ಬೇಡ ಕಾಕ, ಸರಿ ಸ್ವಲ್ಪ ಅಲ್ಲಿದ್ದರಿಗೆ ಹೋಗಂಗಿಲ್ಲ ಅಣ್ಣ. ಅದು ಅದೇನಾಗತ್ತಾ, ಬಾಯಿ ಗಟ್ಟಿಗೆ ಮುಚ್ಚಿ ಬಾಯಿ ಮಾಡಂದ್ರೆ ಎಲ್ಲಿಂದ ಮಾಡೋದು ನಾವು?
ಅಣ್ಣ ದಯಮಾಡಿ ಬೆನ್ ಹಚ್ಚಿ ನಿಲ್ಬೇಡ್ರಿ ಅವಕ್ಕ. ಕೆಳಗ ಎರಡು ಬೇಸ್ ಅದಾವ, ಸಿಂಗಲ್ ಬೇಸ್ ಇಲ್ಲ. ಒಂದೊಂದು ಬೇಸ್ ಮಿನಿಮಮ್ ಒಂದ್ ಎರಡ್ ಎರಡ್ ಕ್ವಿಂಟಲ್ ಅದಾವ ಯಾಂಬಲ.
ಇನ್ನೊಂಚೂರು ಹಿಂದ್ ಸರಿ ಅಣ್ಣ, ಅದ್ರಾಗ ಅಡ್ಜಸ್ಟ್ ಮಾಡ್ಕೊರಿ.
ಸ್ವಲ್ಪ ಅಲ್ಲೇ ಸರಿ ಅಣ್ಣ.
ಬೇಕಾದ್ರೆ ಲಕ್ಷ್ಮಿ ಅಲ್ಲೇ ಕಳಿಸಿ ಆಡಿಸ್ತೀನಿ, ಹಿಂದ್ ಸರಿ. ಹಾಂ, ಅಲ್ಲಿ ನೀ ಏನಾರು ಹೋಗಿ ಹಾಡಿದೆ ಅಂದ್ರೆ ಹೊಳ್ಳಿ ಬರ್ದ ಇಲ್ಲೇವ. Okay, thank you, thank you so much ಅಂತ ಹೇಳ್ತಾ.
ಎಸ್ ಈಗ ಕೇಳಿ, ಎಸ್ ಈಗ ಕೇಳಿ ಒಂದು ಸೊಗಸಾದ ಜನಪದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಜನಮನ್ನಣೆಯನ್ನು ಗಳಿಸಿರುವಂತ ಮ್ಯೂಸಿಕ್ ಮೈಲಾರ್ಯ ಮಾವ ಅವರ.